ಬೆಳಗಾವಿ ಮಹಾನಗರ ಪಾಲಿಕೆ ಪರಿಷತ್ ನಗರ ವಿವಿಧ ವಾರ್ಡ್ಗಳಲ್ಲಿ ಆತಂಕಕಾರಿ ಗಿಡಗಳ ರೆಂಬೆ ಕೊಂಬೆಗಳನ್ನು ಕತ್ತರಿಸಲು ಕುರಿತು ಪರಿಷತ್ ಸಭೆಯಲ್ಲಿ ಬಿಸಿ ಬಿಸಿ ಚರ್ಚೆ ನಡೆಯಿತು. ಬೆಳಗಾವಿ ವಲಯ ಅರಣ್ಯ ಕಚೇರಿ ಸಾರ್ವಜನಿಕರಿಗೆ ಸ್ಪಂದಿಸುತ್ತಿಲ್ಲ, ತಮ್ಮ ಜವಾಬ್ದಾರಿ ಸರಿಯಾಗಿ ನಿರ್ವಹಿಸುತ್ತಿಲ್ಲ ಎಂದು ಮಹಾನಗರ ಪಾಲಿಕೆ ಸದಸ್ಯರಾದ ರಾಜಶೇಖರ್ ಧೋನಿ ಬೀಟ್ ಅರಣ್ಯ ಅಧಿಕಾರಿಗಳನ್ನು ತರಾಟೆಗೆ ತೆಗೆದುಕೊಳ್ಳುತ್ತಾ, ನಾವು ಮೂರು ವರ್ಷಗಳಿಂದ ಆತಂಕಕಾರಿ ಮರಗಳನ್ನು ತೆಗೆಯಬೇಕು, ಅದರ ರೆಂಬೆ ಕಂಬೆಗಳನ್ನು ಕತ್ತರಿಸಬೇಕು ಎಂದು ನಾವು ಮನವಿ ಮಾಡಿಕೊಂಡರೂ ಬೆಳಗಾವಿ ವಲಯ ಅರಣ್ಯ ಕಚೇರಿ ನಮಗೆ ಸ್ಪಂದಿಸಲಿಲ್ಲ. ಆದರೆ ಕಮರ್ಷಿಯಲ್ ಕಾಂಪ್ಲೆಕ್ಸ್ ಎದುರುಗಡೆ ಇರುವ ಸಾರ್ವಜನಿಕರಿಗೆ ಯಾವುದೇ ತೊಂದರೆ ನೀಡದೇ ಇರುವ ಹಸಿರು ಗಿಡವನ್ನು ಕತ್ತರಿಸಿದ್ದಾರೆ. ಈ ಹಸಿರು ಗಿಡ ಕತ್ತರಿಸಿರುವುದು ಕಮರ್ಷಿಯಲ್ ಕಾಂಪ್ಲೆಕ್ಸ್ ಸುಂದರವಾದ ನೋಟ ಬಿಗಡಾಯಿಸುತ್ತದೆ ಎಂದು ಗಿಡವನ್ನು ಕತ್ತರಿಸಿದ್ದಾರೆ ಎಂದು ತಮ್ಮ ಅಸಂತೋಷವನ್ನು ದೂರಿದರು. ಯಾವುದೇ ತೊಂದರೆ ನೀಡದೇ ಇರುವ ಹಸಿರು ಗಿಡವನ್ನು ಕತ್ತರಿಸಿದ್ದಾರೆ, ಆದರೆ ಇದರ ಜವಾಬ್ದಾರಿ ಯಾರು ಹೊರುವರು ಎಂದು ಪ್ರಶ್ನಿಸಿದರು. ಗಿಡಗಳನ್ನು ಕತ್ತರಿಸಲು ಪರವಾನಗಿ ನೀಡಿದವರು ಯಾರು? ಇದಕ್ಕೆಲ್ಲ ಬೆಳಗಾವಿ ವಲಯ ಅರಣ್ಯ ಅಧಿಕಾರಿಗಳ ಪರಿಷತ್ ಸಭೆಯಲ್ಲಿ ಹಾಜರಿದ್ದು ಉತ್ತರ ನೀಡಬೇಕಾಗಿತ್ತು. ಆದರೆ ಯಾವುದೇ ರೀತಿಯ ಆಡಳಿತವಾದ ಜವಾಬ್ದಾರಿ ಇಲ್ಲದ ಅಧಿಕಾರಿಗಳನ್ನು ಸಭೆಗೆ ಕಳಿಸಿದ್ದಾರೆ. ತಮ್ಮ ತಮ್ಮ ವಾರ್ಡ್ಗಳ ಸಮಸ್ಯೆಗಳನ್ನು ಬೀಟ್ ಅರಣ್ಯ ಅಧಿಕಾರಿಗಳಿಗೆ ಜವಾಬು ಕೇಳಿದ ಮಹಾನಗರ ಪಾಲಿಕೆ ಸದಸ್ಯರುಗಳು ಅಧಿಕಾರಿಗಳಿಂದ ಸರಿಯಾದ ಉತ್ತರ ಬಾರದೇ ಇರುವುದರಿಂದ ಮತ್ತಷ್ಟು ಅಸಮಾಧಾನಗೊಂಡರು.
ಈಗ ಅವ್ರಿಗೂ ಗೊತ್ತದ, ನಾವು ನಿಮ್ಮ ಮೂರು ವರ್ಷದಿಂದ ನಮಗೆ ಗಿಡ ತೋರ್ಸ್ಕೊತ ಬಂದೆವು. ಅವು ಎಲ್ಲ ಗಿಡಗಳ್ನ ನೀವು ನೋಡ್ರಿ, ಲೈಟ್ಸ್ ಎಲ್ಲ ಗಿಡದಾಗ ಹೋಗ್ಬಿಟ್ಟಾವ. ಹಿಂಗಾಗಿ ರೋಡ್ ಮ್ಯಾಗ ಯಾವ ಲೈಟ್ ಬೀಳಂಗಿಲ್ಲ. ಇಷ್ಟು ವರ್ಷದಿಂದ ನಾವು ಹೇಳಕತ್ತೀವಿ, ಅದ್ರ ಬಗ್ಗೆ ಇನ್ನೂ ಇನ್ನೂ ಆ್ಯಕ್ಷನ್ ತೊಗೊಂಡಿಲ್ಲ. ಅದು ಬಿಟ್ಟು ಒಂದೆರಡು ಒಣಗಿ ಒಣಗಿದ ಗಿಡನೂ ನಾವು ತೋರಿಸಿದ್ವಿ. ಅದು ಬಿಳು ನಿಮ್ಮ ಫೋಟೋ ಕಳ್ಸಿದ್ನಿ, ಗೌಡ್ರ ಸರ್ಗೂ ಕಳ್ಸಿದ್ದಿದೆ. ಆದ್ರೆ ಮೊನ್ನೆ ಒಂದು ಏನಾಗ್ಯದ, ಎಕ್ದಮ್ ಚಲೋ ಗಿಡ ಎರಡು ಕಡ್ಬಿಟ್ರ, ನಮ್ಗೆ ಗೊತ್ತಿಲ್ಲ. ಅವ್ರು ಹೇಳ್ತಾರ ಕಾರ್ಪೊರೇಷನ್ ಅವ್ರು ಎನ್ ಒ ಸಿ ಕೊಟ್ರ ಅಂತೇಳಿ. ಸೊ ಅದನ್ನ ಎನ್ ಒ ಸಿ ಯಾರು ಕೊಡ್ತಾರೆ ನೋಡ್ಬೇಕು. ನಮ್ಮ ಕಾರ್ಪೊರೇಷನ್ದಾಗ ಎನ್ ಒ ಸಿ ಯಾರು ಕೊಡ್ತಾರೆ ಮೇಡಮ್? ಇದು ಗಿಡ ಕಡಿಲಿಕ್ಕೆ ಎನ್ ಒ ಸಿ. ಆ ಎರಡು ಗಿಡ ನೀವು ನೋಡ್ರಿ ಸರ್, ಯಾ ಇನ್ಸ್ಪೆಕ್ಟರ್ ನೋಡ್ರಿ ಕೇಳ್ರಿ. ಅವು ಎಕ್ದಮ್ ಚಲೋ ಗಿಡ ಕಡ್ದಾರ. ಈಗ ನಮ್ಮ ಪಬ್ಲಿಕ್ ಎಲ್ಲ ಅಲ್ಲಿ ಒಬ್ಬ ಕನ್ಸ್ಟ್ರಕ್ಷನ್ ಮಾಡ್ಯಾನ, ನಾವು ಏನು ಕಮರ್ಷಿಯಲ್ ಕಾಂಪ್ಲೆಕ್ಸ್ ಮಾಡ್ಯಾನು. ಹಾಂ, ನೀವು ಎನ್ ಒ ಸಿ ಕೊಡೋಕ್ಕಿಂತ ಮೊದಲು ನೀವು ನೋಡ್ಬೇಕ್ರಲ್ಲ. ಹ್ಞೂ ಈಗ ನೋಡ್ರಿ, ಈಗ ನೀವು ಅವ್ರ ಮ್ಯಾಗ ಹಾಕಿರಿ, ಅವ್ರು ನೀವು ಮ್ಯಾಗ ಹಾಕಿರಿ. ಈಗ ಎಕ್ದಮ್ ಚಲೋ ಎರಡು ಗಿಡಗಳು ಕಡ್ದಾರ. ಮತ್ತು ಅದು ಯಾರು ಕಡ್ದಾರ ಅಂತೇಳಿ ಪಬ್ಲಿಕ್ಕು ಒಂದು ನಮ್ಮ ಗ್ರೂಪ್ನಾಗ ಕಾಮೆಂಟ್ ಮಾಡಾಕತ್ತದ. ನಾ ಅವ್ರಿಗೂ ಕಳ್ಸೀನಿ. ಯಾಕಂದ್ರೆ ಅಲ್ಲೊಂದು ಕಮರ್ಷಿಯಲ್ ಕಾಂಪ್ಲೆಕ್ಸ್ ಬರಾಕ್ತದ, ಅವ್ನ ಕಮರ್ಷಿಯಲ್ ಕಾಂಪ್ಲೆಕ್ಸ್ ವ್ಯೂ ಹೋಗೈತಂತೆ ಅವು ಎರಡು ಚಲೋ ಗಿಡ ಕಡ್ದಿರಿ. ಈಗ ಪಬ್ಲಿಕ್ ಎಲ್ಲ ಅದ್ರ ಬಗ್ಗೆ ಮಾತಾಡಕತ್ತದ. ಈಗ ನಾವೇನು ಹೇಳ್ಬೇಕು ಅಲ್ಲಿ ಜನಪ್ರತಿನಿಧಿಯಾಗಿ?
ಹಾ, ಅದ ಸರ್, ಆಕ್ಷನ್ ಆಗ್ಬೇಕಂದ್ರ ಅದು ಗಿಡ ಚಲೋ ಆಯ್ತು ಇಲ್ಲ ನಾವು ತಾವು ನೋಡ್ಕೋಬೇಕಲ್ಲ. ಈಗ ನಾವು ಒಂದು ಒಣಗಿದ ಗಿಡದ ಬಗ್ಗೆ ಕಳ್ಸಿದ್ರ, ಈಗ ಒಂದು ಒಣಗಿದ ಗಿಡ ತೆಗಿ ಅಂತಂದ್ರ ತಾವೆಲ್ಲ ಎನ್ಕ್ವೈರಿ ಮಾಡ್ತೀವಿ. ಮತ್ತೆ ಅದ್ರ ಬಗ್ಗೆ ಯಾಕೆ ಎನ್ಕ್ವೈರಿ ಮಾಡಿಲ್ಲ?
ಇಲ್ಲ ಸರ್, ಹಂಗೆಲ್ಲ ಮಾಡ್ತೀವಿ ಸರ್.
ಹ್ಮ್
ಇನ್ಸ್ಪೆಕ್ಷನ್ ಮಾಡಿ ರಿಪೋರ್ಟ್ ಮಾಡಿರ್ತೀವಿ ಸರ್.
ಹಾ.
ಮತ್ತು ಅದು ಒಂದು ವರ್ಷದ ಹಿಂದೆ ಇತ್ತು ಸರ್ ಒಂದು ರಿಪೋರ್ಟ್ ದೊಡ್ಡ ಏನು.
ಅದ್ ನೀವು ಒಂದ್ ಗಿಡ ಓಕೆ, ಒಂದ್ ವರ್ಷದ ಇನ್ನೊಂದ್ ಗಿಡ ಅಂತ ಭಾಳ ಚಲೋ ಐತಿ.
ಸದಸ್ಯರುಗಳ ಅಸಮಾಧಾನವನ್ನು ಶಮನಗೊಳಿಸಲು ಮಹಾಪೌರ ಅವರು ಮಧ್ಯಪ್ರವೇಶಿಸಿ ಅರಣ್ಯ ಅಧಿಕಾರಿಗಳಿಗೆ ಸರಿಯಾಗಿ ಕಾರ್ಯನಿರ್ವಹಿಸಲು ಹಾಗೂ ಸಾರ್ವಜನಿಕರ ಸಮಸ್ಯೆಗಳಿಗೆ ಸ್ಪಂದಿಸಲು ತಿಳಿಸಿದರು. ಅದೇ ರೀತಿ ಅರಣ್ಯ ಇಲಾಖೆಗೆ ಕಾರ್ಮಿಕರು ಇಲ್ಲದೇ ಇರುವ ಕಾರಣದಿಂದಾಗಿ ಆತಂಕಕಾರಿ ಗಿಡಗಳನ್ನು ಹಾಗೂ ನಗರ ಪ್ರದೇಶಗಳಲ್ಲಿ ಬರುವ ಗಿಡಮರಗಳನ್ನು ಸಮಸ್ಯೆಗಳ ನಿರ್ವಹಿಸಲು ಕಾರ್ಮಿಕರನ್ನು ಇಲಾಖೆಗೆ ನೀಡಲಾಗುವುದೆಂದು ಮಹಾಪೌರರು ತಿಳಿಸಿದರು.
ಮೇಡಮ್, ಅವ್ರಿಗೆ ಮೊನ್ನೆ ನಾವು ಮೀಟಿಂಗ್ ಕರೆದಾಗ ಅವ್ರು ಹೇಳಿದಾರೆ, ಲೇಬರ್ ನಮ್ ಕಡೆ ಸಿಗುದಿಲ್ಲ, ಲೇಬರ್ ಹೊರಗಿನ ತಗೋರಿ. ಹಿಂಗಾಗಿ ಈಗ ನಾವು ಕಮಿಷನರ್ ನಾವು ಕೂಡಲೇ ಅದ ಲೇಬರ್ ನಾವು ನಾಲ್ಕು ತಿಂಗಳ ಸಲುವಾಗಿ ಅವ್ರದ್ದು ಹೈರ್ ಮಾಡೀವಿ. ಅವ್ರಿಗೆ ದುಡ್ಡು ಕೊಟ್ಟ ಅವ್ರದ್ದು ಲೇಬರ್ ಅಂದ್ರೆ ಕಾಂಟ್ರಾಕ್ಟರ್ಸ್ ಇದಾರ, ಅವ್ರಿಗೆ ಹೈರ್ ಮಾಡಿದೆ. ಈಗ ಸದ್ಯ ಏನ್ ಸರ್ವೆ ನಡೀತಾ ಇದೆ, ಅವ್ರ ಸರ್ವೆ ಕೂಡ ಕಂಪ್ಲೀಟ್ ಆಗಿದೆ ಇದೆ. ಅವ್ರ ಕಡೆಯಿಂದ ಈಗ ಲೇಬರ್ ಇಲ್ಲ ಅಂತ ಮೊದಲೇ ಹೇಳಿದಾರ ಅವರು. ಮತ್ತು ನೀವು ಬೇಕಿದ್ರ ತಗೊಳ್ಳೋದಿದ್ರ ಅವ್ರ ಕಾಂಟ್ರಾಕ್ಟ್ ತಂದಿದ್ರು ನಮ್ಮ ಕಡೆ. ಆ ಕಾಂಟ್ರಾಕ್ಟರ್ಗೆ ಭೇಟಿ ಮಾಡಿಸ್ ಮಾಡಿಸಿ ಹೋಗ್ಯಾರ, ಅವ್ರದ್ದು ನಂಬರ್ ಕೂಡ ಕೊಟ್ಟು ಹೋಗ್ಯಾರ. ಅವ್ರ ಕಡೆ ನೀವು ಕೆಲಸ ಮಾಡಿಸ್ಕೊರಿ, ಅವ್ರಿಗೆ ಪೇಮೆಂಟ್ ಮಾಡ್ರಿ ಅಂತ ಹೇಳಿ ಹೋಗಿದಾರೆ. ಈಗ ಇನ್ ಮುಂದ ಇನ್ ಮುಂದ ನಾವ್ ಏನಾದಿರಲ್ಲ, ಈಗ ನಾವು ಆ, ಈಗ ನಿಮ್ ಸರ್ವೆ ಆಗಿದ್ರಿ ನೀವು ವಾರ್ಡ್ ಒಳಗಿಂದ.
ಸದಸ್ಯ ವೀಣಾ ವಿಜಯಪುರೆ ಅವರು ಸಾರ್ವಜನಿಕರ ಮನವಿಗೆ ಬೆಳಗಾವಿ ವಲಯ ಅರಣ್ಯ ಕಚೇರಿ ಸ್ಪಂದಿಸುತ್ತಿಲ್ಲ, ನಾವು ಯಾವುದೇ ರೀತಿಯ ದೂರು ನೀಡಿದರೂ ಸರಿಯಾದ ಸಮಯಕ್ಕೆ ಬರುವುದಿಲ್ಲವೆಂದು ತಮ್ಮ ಆಕ್ರೋಶ ವ್ಯಕ್ತಪಡಿಸಿದರು.
ದೊಡ್ಡ ಗಿಡ ಬಿದ್ದಿತ್ತು ಅದು ಎಕ್ಸ್ಟೆನ್ಷನ್ ವೈರ್ ಮೇಲೆ. ನಿಮಗೆ ನಾನು ಕಂಪ್ಲೇಂಟ್ ಕೊಟ್ಟಿದ್ನಿ ನೈಟ್ ಟೈಮ್.
ಹಾಂ ಹಾಂ, ನೆನಪೈತೆ.
ನಿಮ್ಗೆ ನೆನಪೈತ್ರಿ? ನೀವೇನಂದ್ರಿ ನನಗೆ ಎಷ್ಟು ಗಂಟೆಗೆ ಬರ್ತಾನ ಅಂತ ಹೇಳಿ?
ಬೆಳಿಗ್ಗೆ ಎಂಟು ಒಂಬತ್ತು ಗಂಟೆಗೆ ಬರ್ತೇವೆ.
ಒಂಬತ್ತು ಗಂಟೆಗೆ.
ಹಾಂ,
ಓಕೆ ಸರ್, ರಾತ್ರಿ ಹತ್ತುವರೆಗೆ ಬಿಟ್ಟಿದ್ದು ಬೆಳಗ್ಗೆ ಒಂಬತ್ತುವರೆ ತನಕ ಏನಾದ್ರು ಘಟನೆ ಆಗುವಂತ ತನಕ ನಾವು ದಾರಿ ನೋಡ್ಬೇಕ್ರಿ.
ಅದ ಲೇಬರ್ ಊರಿಗೆ ಹೋಗಿರ್ತಾರೆ ಮೇಡಮ್, ನಮ್ಮ ಕಡೆ ಇರಲ್ಲ ಲೇಬರ್.
ಲೇಬರ್ ಮತ್ ನಮ್ ನಮ್ಮ ಕಾರ್ಪೊರೇಷನ್ ಸಿಬ್ಬಂದಿ ವರ್ಕ್ ಬಂದ ಹತ್ತು ನಿಮಿಷ ಕ್ಲಿಯರ್ ಮಾಡಿದ್ರಲ್ಲ, ಅದಕ್ಕೆ ನಾನು ಧನ್ಯವಾದಗಳನ್ನ ಹೇಳ್ತೇನೆ. ನಾನು ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ ಅವ್ರು, ನಮ್ಮ ಕಾರ್ಪೊರೇಷನ್ ಅವರಿಗೆ ವಿದಿನ್ ಟೆನ್ ಮಿನಿಟ್ಸ್ ರಿಜ್ವಾನ್ ಅವ್ರು ಬಂದ್ ಕಿಶನ್ ಅದನ್ನ ಕ್ಲಿಯರ್ ಮಾಡಿಕೊಟ್ರು.
ಮೇಡಮ್, ನಮ್ಮ ಕಡೆ
ನಿಮಗೆ ಪ್ರೊವಿಷನ್ ಇಲ್ಲದ?
ನಮ್ಮ ಕಡೆ ಲೇಬರ್ ಇಲ್ಲ ಮೇಡಮ್, ಡಿಪಾರ್ಟ್ಮೆಂಟ್.
ಲೇಬರ್ ಇಲ್ಲ. ನೀವು ಒಂದ್ಸಲ ಅಂತೀರಿ ಲೇಬರ್ ಇಲ್ಲ ಅಂತ ಹೇಳಿ, ಒಂದ್ಸಲ ಅಂತೀರಿ ಕೊಡ್ಲೇ ಇಲ್ಲ ಅಂತ ಹೇಳಿ, ಒಂದ್ಸಲ ಹೇಳ್ತೀರಿ ಆ, ನಮ್ ಕಡೆ ಲ್ಯಾಡರ್ ಇಲ್ಲ ಅಂತ ಹೇಳಿ. ಆ ಪ್ರೊವಿಷನ್ ಮತ್ತೆ ನೀವು ಗೌರ್ಮೆಂಟ್ ಕೊಡ್ಲಾರ್ದ ಮತ್ತೆ ಹೆಂಗ್ ನೀವು ಕೆಲಸ ಮಾಡ್ತೀರಾ? ಅದ್ ಬೇಕಲ್ಲ ನಮ್ಗೆ.
ನಮ್ಮ ಏನೂ ಇಲ್ಲ ಮೇಡಮ್, ನಮ್ಮ ಕಡೆ ಲೇಬರ್ ಲೇಬರ್ ಇಲ್ಲ, ಏನೂ ಇಲ್ಲ.
ಏನು ಹಾ?
ಲೇಬರ್ ಅದು ಯಾರೂ ಇಲ್ಲ ಮೇಡಮ್ ನಮ್ಮ ಕಡೆ.
ಅಲ್ಲ, ಇಲ್ಲ ಅಂದ್ರೆ ಹೆಂಗ್ ನೀವು ಇದನ್ನ ಮತ್ತೆ ಸರ್ಕಾರ ತಿಳಿಸ್ಬೇಕಲ್ಲ ನೀವು.
ಈಗ ಮೇಡಮ್, ಮೊನ್ನೆ ಅವರು
ಕಾಂಟ್ರಾಕ್ಟ್ ಕಡೆ ಮಾಡ್ತೇವೆ ಮೇಡಮ್ ನಾವು.
ಮತ್ ನಿಮ್ ಕೆಲಸ ಏನೈತ್ರ ಅದನ್ನ ಹೇಳ್ರಿ ನನಗೆ.
ಮಾತಾಡಿದಾರೆ.
ಇದೇ ಸಮಯದಲ್ಲಿ ಬೆಳಗಾವಿ ವಲಯ ಅರಣ್ಯ ಕಚೇರಿಗೆ ಮಹಾನಗರ ಪಾಲಿಕೆ ಸದಸ್ಯರುಗಳು ಸರಿಯಾದ ಜವಾಬ್ದಾರಿ ರೀತಿಯಿಂದ ನಿರ್ವಹಿಸಬೇಕು ಎಂದು ಸಲಹೆ ನೀಡಿದರು. ವರದಿ ರತ್ನಾಕರ ಗೌಂಡಿ, ಬೆಳಗಾವಿ.